ದಿನ ಜಾತಿ ಗಣತಿ ವರದಿ ಬಗ್ಗೆ ಒಂದು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಸಭೆಯನ್ನ ಕರೆದಿದ್ದೇವೆ. ಸರ್ಕಾರದಿಂದ ಜಾತಿ ಗಣತಿ ವರದಿ ಮಾಡಿರೋದು ಇದು ನಮ್ದು ವಿರೋಧ ಇದೆ. ಈ ಅವೈಜ್ಞಾನಿಕವಾಗಿ
ಅವೈಜ್ಞಾನಿಕ.
ನಮಸ್ಕಾರ.
ಈ ಜಾತಿ ಗಣತಿ ಮಾಡಿರೋದು ವಿರೋಧ ಇದೆ. ಮರು ಜಾತಿ ಗಣತಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ನಮ್ಮ ನೇಕಾರ ಸಮುದಾಯವು ಇಡೀ ರಾಜ್ಯದಲ್ಲಿ 29 ಒಳಪಂಗಡಗಳಿದ್ದು ಸುಮಾರು 65 ಲಕ್ಷ ಜನಸಂಖ್ಯೆ ಇದ್ದೇವೆ. ಆದರೆ ಇಲ್ಲಿ ನೇಕಾರ ಸಮುದಾಯದ್ದು ನಾವೆಲ್ಲ ಸಮೀಕ್ಷೆ ಪ್ರಕಾರ ಸುಮಾರು 9 ಲಕ್ಷ ಜನಸಂಖ್ಯೆ ಒಂದು ತೋರಿಸಿದ್ದಾರೆ. ಅದು ನಮಗೆ ಅಸಮಾಧಾನ ಆಗಿದೆ. ನಾವು ಇದನ್ನ ವಿರೋಧ ಮಾಡ್ತೇವೆ. ಮುಂದಿನ ದಿನಗಳಲ್ಲಿ ನಾವು 29 ಒಳಪಂಗಡಗಳು ಸೇರಿ ನಾವು ಒಂದು ಜನಗಣತಿಯನ್ನ ನಾವೇ ಒಂದು ಸಮುದಾಯದ ಒಂದು ಸ್ವಾಮಿಗಳ ಒಂದು ನೇತೃತ್ವದಲ್ಲಿ ಮಾಡ್ಬೇಕಂತೇಳಿ ಎಲ್ಲ ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ನಿರ್ಣಯ ತಗೊಂಡು ಒಂದು ನಿಖರವಾಗಿ ಒಂದು ಜನಸಂಖ್ಯೆಯನ್ನ ನೇಕಾರ ಸಮುದಾಯ ಜನಸಂಖ್ಯೆಯನ್ನ ಕೊಡ್ತೀವಿ ಅಂತೇಳಿ ಸಂದರ್ಭ ತಿಳಿಸ್ತಾ ಇದ್ದಾರೆ.
ಸರ್, ಸಮುದಾಯದ ರಾಜ್ಯಾಧ್ಯಕ್ಷ ಆಗಿದ್ದೀರಿ, ಇತರ ಸಮುದಾಯಗಳಲ್ಲಿ ಅಂಕಿಅಂಶ ಇದೆ, ಸೊಸೈಟಿಗಳು ಮಾಡಿದ್ದಾರೆ, ಆ ಡೇಟಾ ಇದೆ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ನಿಮ್ಮಲ್ಲಿ ನೇಕಾರರಲ್ಲಿ ಇಲ್ವಾ ಸರ್? ನೀವು ಒಬ್ರು ಪ್ರಬಲ ರಾಜ್ಯಾಧ್ಯಕ್ಷ
ಹಾ
ಇದೆ ಇದೆ
ಆಗಿದ್ದೀರಿ, ನಿಮ್ಮ ಸಮುದಾಯ ಎಷ್ಟಿರ್ಬೋದು ಅಂತ
ಹಾ
ಇದೆ 65 ಲಕ್ಷ.
ಲೆಕ್ಕ ಅಂಶ ಇಲ್ವಾ ಸರ್ ನಿಮ್ಮ ಬಳಿ?
65 ಲಕ್ಷ ಜನಸಂಖ್ಯೆ ಇದೆ ನಮ್ಮಲ್ಲಿ. ಅದರಿಂದನೇ ನಾನು ಇದು ಮಾಡಿರೋದು ಸರಿ ಇಲ್ಲ ಅಂತ ನಾನು ಹೇಳ್ತಾ ಇರೋದು, ವಿರೋಧ ಮಾಡ್ತಾ ಇದ್ದೀನಲ್ಲ. ಇದು ಮಾಡಿರೋದು 100% ಸರಿ ಇಲ್ಲ, ನಮ್ಗೆ ಅಸಮಾಧಾನ ಇದೆ.
ಕಾಂತರಾಜ್ ವರದಿ ಪ್ರಕಾರ ಹೇಳ್ತಾರೆ, ಮನೆ ಮನೆಗೆ ಹೋಗಿ ಸೆನ್ಸಸ್ ಮಾಡಿದ್ವಿ ಅಂತ ಹೇಳ್ತಾರೆ.
ಯಾವಾಗ ಮಾಡಿರೋದು
ಅದೇ ಅವರು 2013-15ರಲ್ಲಿ.
ಅದ್ ನೀವೇ ಹೇಳ್ತಾ ಇದ್ರೆ 2013-15ರಲ್ಲಿ ಏನ್ 12 ವರ್ಷ ಬೇಕಾಗಿತ್ತು ಇದನ್ನ ರಿಲೀಸ್ ಮಾಡಕ್ಕೆ? ಅಲ್ಲಿಗೇನು ಸಂಶಯ ಬರ್ತಾ ಇಲ್ವಾ? ನಾನು ವಿರೋಧ ಮಾಡ್ತಾ ಇದ್ದೇನೆ. ಹೌದು, ಮುಂದಿನ ದಿನಗಳಲ್ಲಿ ಇದು ಸರಿ ಮಾಡ್ಕೊಂಡಿಲ್ಲ ಅಂದ್ರೆ ನಾವು ಈ ನೇಕಾರ ಸಮುದಾಯದ ಒಟ್ಟು ಒಕ್ಕೂಟ ಸ್ವಾಮೀಜಿಗಳ ನೇತೃತ್ವದಲ್ಲಿ ಹೋರಾಟ ಮಾಡೋದಕ್ಕೂ ಸಿದ್ಧರಿದ್ದೇವೆ.
ಕೈ ಬಿಟ್ಟಿದ್ದೀರಾ ಅಂತ ಅನ್ಸಲ್ವಾ?
ಸರ್ಕಾರದ ವ್ಯವಸ್ಥೆನಲ್ಲಿ ಶೈಕ್ಷಣಿಕ ಮತ್ತು ಸಾಮಾಜಿಕ ಈ ಒಂದು ಗಣತಿಯನ್ನು ಮಾಡಿರ್ತಕ್ಕಂಥ ಇತ್ತೀಚಿನ ದಿನಗಳಲ್ಲಿ ಇದೊಂದು ನಾಟಕೀಯ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಕಾರಣ 2015ರಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಜಾತಿ ಜನಗಣತಿ 165 ಕೋಟಿ ರೂಪಾಯಿ ವೆಚ್ಚ ಮಾಡಿ ಇವತ್ತಿನ ತನಕ ಒಂದು ನಾಟಕದ ಮೂಲಕ ಹಿಂದುಳಿದ ವರ್ಗದ 197 ಜಾತಿಗಳಿಗೂ ಕೂಡ ಮಣ್ಣೇರ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತಕ್ಕಂಥದ್ದು ನಾನು ಹೇಳ್ತಕ್ಕಂಥ ಒಂದು ವಿಚಾರ.
ಕಾರಣ, ಸನ್ಮಾನ್ಯ ಕಾಂತರಾಜ್ ಅವರು ಆಯೋಗದ ಅಧ್ಯಕ್ಷ ಆದ ನಂತರ 2 ವರ್ಷಗಳಲ್ಲಿ ಇಡೀ ರಾಜ್ಯದ ಗಣತಿಯನ್ನ ಮುಗಿಸಿ 2017ರಲ್ಲಿ ವರದಿಯನ್ನ ಕೊಡಬೇಕು ಅಂತೇಳಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಆದ್ರೆ ಅವತ್ತಿನ ದಿನ ಮುಖ್ಯಮಂತ್ರಿಗಳು ನಿರಾಕರಣೆ ಮಾಡಿದ್ರು. ಅದಾದ ನಂತರ ವರದಿ ಅವತ್ತೇ ಲೀಕ್ ಆಯ್ತು. ಯಾರ್ಯಾರು ಯಾವ್ಯಾವ ರೀತಿಯಲ್ಲಿ ಎಷ್ಟೆಷ್ಟು ಸಂಖ್ಯೆ ಇದೆ ಅಂತೇಳಿ ಅಂತ 2017ರಲ್ಲಿ ಈ ವರದಿ ಲೀಕ್ ಆಯ್ತು. ತದನಂತರ 2017ರಲ್ಲಿ ನಾನು ವಿಧಾನ ಪರಿಷತ್ತಿನ ಸದಸ್ಯನಾಗಿದ್ದಂಥ ಸಂದರ್ಭದಲ್ಲಿ ಅವತ್ತು ಹಿಂದುಳಿದ ವರ್ಗದ ರಾಜ್ಯಾಧ್ಯಕ್ಷನಾಗಿ ನಾನು ಕೆಲಸ ಮಾಡ್ತಾ ಇದ್ದೆ. ವಿಧಾನ ಪರಿಷತ್ನಲ್ಲಿ ಪ್ರಶ್ನೆ ಮಾಡಿದೆ. ಪ್ರಶ್ನೆ ಮಾಡಿದ ತಕ್ಷಣವೇ ಅದು ಮುಖ್ಯಮಂತ್ರಿಗಳಿಗೆ ಗೊತ್ತಾಗಿ ಅವತ್ತು ಸನ್ಮಾನ್ಯ ಆಂಜನೇಯ ಅವರು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾಗಿ, ಹಿಂದುಳಿದ ವರ್ಗಗಳ ಇಲಾಖೆ ಸಚಿವರಾಗಿ ಕೆಲಸ ಮಾಡ್ತಾ ಇದ್ರು. ತದನಂತರ ಬೆಳಗ್ಗೆನೆ ನನಗೆ ದೂರವಾಣಿ ಮೂಲಕ ಕರೆ ಬಂತು, ತಕ್ಷಣ ಮುಖ್ಯಮಂತ್ರಿಗಳು ಕರಿತಾ ಇದ್ದಾರೆ, ಬರಬೇಕು ಅಂತ ಹೇಳಿ ಅಂತ. ಮುಖ್ಯಮಂತ್ರಿಗಳು ಕೇಳಿದಾಗ ಇಡೀ ರಾಜ್ಯದ 6.5 ಕೋಟಿ ಜನಸಂಖ್ಯೆಯು ಕೂಡ ಈ ಗಣತಿಯ ವಿಷಯ ಗೊತ್ತಾಗಬೇಕು ಅಂತಕ್ಕಂಥ ಉದ್ದೇಶವನ್ನ ಪ್ರಸ್ತಾಪ ಮಾಡಿದ್ದೇನೆ, ಅದಕ್ಕೋಸ್ಕರ ನಾನು ಈ ರೀತಿ ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥ ವಿಚಾರ ಇದೆ ಅಂತಕ್ಕಂಥ. ಸನ್ಮಾನ್ಯ ಮುಖ್ಯಮಂತ್ರಿಗಳು ನನ್ನನ್ನು ಪ್ರಶ್ನೆ ಮಾಡಿದ್ರು, ನಾನು ಮುಖ್ಯಮಂತ್ರಿಗಳಾಗಿ ಉಳಿಬೇಕೋ ಅಥವಾ ಬೇಡವೋ ಅಂತಕ್ಕಂಥ ಮಾತನ್ನ ನನ್ನ ಹತ್ರ ಇಟ್ಟರು. ನಾನು ಹೇಳಿದೆ, ನಿಮ್ಮ ಮುಖ್ಯಮಂತ್ರಿ ಹುದ್ದೆಗೂ ಕೂಡ ಈ ಜನಗಣತಿಗೂ ಕೂಡ ಸಂಬಂಧ ಇಲ್ಲ, ಅದಕ್ಕೆ ನಾನು ಪ್ರಶ್ನೆ ಇಲ್ಲ. ಸೊ ಆದ ಕಾರಣ ನಾನು ಪ್ರಶ್ನೆ ಮಾಡಿದ್ದೇನೆ, ಇದಕ್ಕೆ ಉತ್ತರ ಕೊಡ್ತಕ್ಕಂಥ ಜವಾಬ್ದಾರಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಹಿಂದುಳಿದ ಮಂತ್ರಿಗಳು ಕೊಡ್ತಾರೆ ಅಂತಕ್ಕಂಥ ಮಾತನಾಡಿದ್ರು. ಖಂಡಿತ ಸಾಧ್ಯ ಇಲ್ಲ, ನೀನು ಪ್ರಶ್ನೆನ ವಾಪಸ್ ತಗೋಬೇಕು ಅಂತೇಳಿ ಅಂತ ಕಡ್ಡಾಯ ಮಾಡಿ ಅವತ್ತು ಪ್ರಶ್ನೆನ ವಾಪಸ್ ತೆಗೆಸಿ ನಾನು ವಿಧಾನ ಪರಿಷತ್ತಿಗೆ ಹೋಗದಾಗ ನೋಡ್ಕೊಂಡ್ರು. ಸೊ ಇದ್ರ ಅರ್ಥ ಏನು ಅಂತಂದ್ರೆ, ಇಡೀ ರಾಜ್ಯದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ಜನರಿಗೆ ಒಂದು ಕಣ್ಣಿಗೆ ಮಣ್ಣೆರ್ತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಚಿಂತೆ ಇಲ್ಲ. ಆದ್ರೂ ಕೂಡ 10 ವರ್ಷ ಕಳೆದ ನಂತರ ಈಗ ಹಿಂದುಳಿದ ವರ್ಗಗಳ ಎಲ್ಲ ಸಮುದಾಯಗಳು ಕೂಡ ಬೇಡಿಕೆ ಇಟ್ಟಂತ ಸಂದರ್ಭದಲ್ಲಿ ಇವತ್ತು ಪ್ರಶ್ನೆ ಮಾಡ್ತಕ್ಕಂಥ ದೃಷ್ಟಿ ಕ್ಯಾಬಿನೆಟ್ನಲ್ಲಿ ನಾನು ಖಂಡಿತ ಇದು ಕ್ರಮ ತಗೊಂತೀನಿ ಅಂತಕ್ಕಂಥ ಮಾತನ್ನ ಹೇಳಿದ್ರು. ಯಾತಕ್ಕೋಸ್ಕರ ಮಾಡಲಿಲ್ಲ? ನಿನ್ನೆ ತಾನೇ ಕ್ಯಾಬಿನೆಟ್ ಆಯ್ತು, ಅವ್ರದೇ ಮಂತ್ರಿಗಳು. ಸೊ ಈ ದೃಷ್ಟಿನಲ್ಲಿ ಯಾತಕ್ಕೋಸ್ಕರ ಇದನ್ನ ಗಣತಿಯನ್ನ ವರದಿಯನ್ನ ಸ್ವೀಕಾರ ಮಾಡ್ತಾ ಇಲ್ಲ, ಇದು ಎಲ್ಲರ ಪ್ರಶ್ನೆ ಆಗಿರ್ತಕ್ಕಂಥ. ಆಗ್ಲಿ, ನಿನ್ನೆ ಸುಮಾರು 3-4 ಗಂಟೆಗಳ ಕಾಲ ಚರ್ಚೆ ಮಾಡಿದ ನಂತರವೂ ಕೂಡ ಈ ವರದಿಯನ್ನು ಸ್ವೀಕಾರ ಮಾಡ್ತಕ್ಕಂಥದ್ದಕ್ಕೆ ಮುಖ್ಯಮಂತ್ರಿಗಳು ಮನಸ್ಸು ಮಾಡಲಿಲ್ಲ. ನಿಮ್ಮ ಪತ್ರಿಕೆಗಳಲ್ಲಿ ಏನು ವರದಿ ಆಗಿದೆ? ಮುಖ್ಯಮಂತ್ರಿಗಳು ಮೌನ ಧರಿಸಿದ್ರು, ಯಾವುದೇ ಮಾತಾಡಲಿಲ್ಲ. ಇದು ಜನರಿಗೆ ಒಂದು ಆಕ್ರೋಶವನ್ನ ಬರ್ತಾ ಇರ್ತಕ್ಕಂಥದ್ದು. ಈ ದೃಷ್ಟಿಯಿಂದ ಮೇ 2ನೇ ತಾರೀಕು ಕೂಡ ಮುಖ್ಯಮಂತ್ರಿಗಳಿಗೆ ಈ ವರದಿಯನ್ನ ಬಿಡುಗಡೆ ಮಾಡ್ತಕ್ಕಂಥ ಮನಸ್ಸು ಇಲ್ಲ. ಕಾರಣ ಅವ್ರು ಕುರ್ಚಿ ಉಳಿಸ್ಕೋಬೇಕು ಅಂತಕ್ಕಂಥದ್ದು ಒಂದಷ್ಟೇ ಅವ್ರಿಗೆ ಗುರಿಯಾಗಿರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಹಿಂದುಳಿದ ವರ್ಗಗಳ ಒಂದು ಮನಸ್ಥಿತಿ ಇವತ್ತು ಆಕ್ರೋಶಭರಿತವಾಗಿದೆ. ಅದಕ್ಕೋಸ್ಕರ ಕುರ್ಚಿ ಮುಖ್ಯ ಅಲ್ಲ. ದಯವಿಟ್ಟು 2ನೇ ತಾರೀಕು ಯಾವುದೇ ಕಾರಣಕ್ಕೂ ಕೂಡ ನೀವು ಈ ವರದಿಯನ್ನ ಬಿಡುಗಡೆ ಮಾಡೋ ಮೂಲಕ ವ್ಯತ್ಯಾಸ ಆಗಿರ್ತಕ್ಕಂಥ, ಇವತ್ತು ನಾವು ಯಾಕೆ ನೇಕಾರರ ಸಭೆ ಕರೆದಿದ್ವಿ ಅಂತಂದ್ರೆ, ನಾವು ಸರಿಸಮಾನಾಗಿ ಕಳೆದ 12 ವರ್ಷಗಳಿಂದಲೂ ಕೂಡ ನಾವು ಸರ್ವೆ ಮಾಡಿಸಿರೋ ಪ್ರಕಾರ ನಮ್ಮ 29 ಪಂಗಡಗಳು ಸೇರಿ 65 ಲಕ್ಷ ಜನಸಂಖ್ಯೆ ನಾವಿದ್ದೇವೆ. ಆದ್ರೆ ನೀವು ಕೊಟ್ಟಿರ್ತಕ್ಕಂಥ ಅಂಕಿಅಂಶಗಳ ಪ್ರಕಾರ 9,65,000 ಮಾತ್ರ ಕೊಟ್ಟಿದ್ದೀರಿ. ಆದ್ರೆ ಅಜಗಜಾಂತರ ಎಷ್ಟಾಯ್ತು? ಕನಿಷ್ಠ 45ರಿಂದ 50 ಲಕ್ಷ ಸಂಖ್ಯೆ ಕಡಿಮೆ ಆಗಿರ್ತಕ್ಕಂಥದ್ದು. ಈ ದೃಷ್ಟಿಯಿಂದ ಒಂದು ನೇಕಾರ ಸಮುದಾಯವನ್ನು ತುಳಿತಕ್ಕಂಥ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದನ್ನ ಖಂಡಿಸಿ ನಾವು ಇವತ್ತು ಎಲ್ಲ ಪರಮ ಪೂಜ್ಯರು, ನಮ್ಮ ನೇಕಾರ ಸಮಾಜದ ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳು ರಾಜ್ಯಾದ್ಯಂತ ಸಭೆ ಕರೆದಿದ್ದೇವೆ. ಮುಂದಿನ ದಿನಮಾನಗಳಲ್ಲೂ ಕೂಡ ಇದರ ಹೋರಾಟವನ್ನ ಮಾಡ್ಲಿಕ್ಕೆ ಕಾರಣ ಸರಿಯಾದಂತ ವ್ಯವಸ್ಥೆ, ನಿರ್ದಿಷ್ಟವಾದಂತ ಅಂಕಿಅಂಶ ಬಂದ್ರೆ ನಾವು ಖಂಡಿತ ಕೂಡ ಒಪ್ಕೊಂತೇವೆ. ಇಲ್ದಲೇ ಇದ್ರೆ ನಾವು ಇದನ್ನು ಸಮರ್ಪಕವಾಗಿ ವಿರೋಧ ಮಾಡ್ತೇವೆ.
ಸರ್, ಇದ್ರ ಮೂಲ ಉದ್ದೇಶ ಏನು ಸರ್?
ಧನ್ಯವಾದ.
ಇವ್ರು ಏನ್ ಮಾಡಕ್ ಹೋಗಿದ್ದಾರೆ?
ನೋಡಿ, ಯಾವುದೇ ಸರ್ಕಾರ, ಅದು ಕೇಂದ್ರ ಸರ್ಕಾರ ಇರಬಹುದು, ರಾಜ್ಯ ಸರ್ಕಾರ ಇರಬಹುದು, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಮಾಜಗಳನ್ನು ಕೂಡ ಅವರ ಸಂಖ್ಯೆಗೆ ಅನುಗುಣವಾಗಿ ಅನುದಾನವನ್ನು ನೀಡುವ ಮೂಲಕ ಸರಿಸಮಾನಾಗಿ ನೋಡ್ಲಿಕ್ಕೆ ಇರ್ತಕ್ಕಂಥದ್ದು. ಆದ್ರೆ ಇವತ್ತು ಇವ್ರು ಮಾಡ್ತಾ ಇರ್ತಕ್ಕಂಥದ್ದು ಯಾವುದೋ ಒಂದು ಸಮುದಾಯ, ಉದಾಹರಣೆಗೆ ಅಲ್ಪಸಂಖ್ಯಾತ ಸಮುದಾಯಕ್ಕೆ 10,000 ಕೋಟಿ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಉಲ್ಲೇಖ ಮಾಡಿದ್ರು. ಆದ್ರೆ ಇವತ್ತಿರ್ತಕ್ಕಂಥ ಪ್ರಶ್ನೆ ಏನು? ಶೈಕ್ಷಣಿಕ ಮತ್ತು ಸಾಮಾಜಿಕ ಚಿಂತನೆ ಮಾಡ್ತಕ್ಕಂಥ ದೃಷ್ಟಿನಲ್ಲಿ ಎಲ್ಲ ಸಮುದಾಯಗಳನ್ನ ಕೂಡ ಸಂಖ್ಯೆಯ ಆಧಾರದ ಮೇಲೆ ಅನುದಾನವನ್ನು ಕೊಡಬೇಕಾಗಿರ್ತಕ್ಕಂಥ ಕರ್ತವ್ಯ. ಕುರುಬ ಸಮಾಜಕ್ಕೂ ಕೂಡ ಇವರು ಮಣ್ಣೆರಚಿದ್ದಾರೆ. ನೇಕಾರ ಸಮಾಜಕ್ಕೆ 1 ರೂಪಾಯಿ ಕಿಂಚಿತ್ತು ಕೂಡ ಕೊಡ್ತಾ ಇಲ್ಲ. ಓದ್ತಕ್ಕಂಥ ಮಕ್ಕಳಿಗೆ ಇವತ್ತು ಯಾವುದೋ ಒಂದು ಸಮುದಾಯಕ್ಕೆ 30 ಲಕ್ಷ ರೂಪಾಯಿ ಅನುದಾನವನ್ನು ನೀಡೋ ಮೂಲಕ ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾರೆ. ಇದೆಲ್ಲ ಏನ್ ಹೇಳ್ತಾ ಇದೆ? ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಇದು ಅನ್ಯಾಯ ಆಗ್ತಾ ಇದೆ. ತಾವು ಸಮಾನತೆಯ ದೃಷ್ಟಿಯಿಂದ ಎಲ್ಲ ಸಮಾಜಗಳನ್ನು ಕೂಡ ನಿರ್ದಿಷ್ಟವಾಗಿರ್ತಕ್ಕಂಥ ವ್ಯವಸ್ಥೆ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥದ್ದು ನಮ್ಮ ನೇಕಾರ ಸಮಾಜದ ಆಗ್ರಹ.